ಪೊಲೀಸರು ವಕೀಲರ ನಡುವೆ chikkamagaluru ಜಿಲ್ಲೆ ಒಂದು ಘಟನೆ ನಡೀತಿದೆ ಸರ್. ಎರಡು ಕಡೆ ತಪ್ಪಾಗಿದೆ. ಅದು ಪೊಲೀಸರು ಎಲ್ಲ ಆತ್ಮಸ್ಥೈರ್ಯ ಕುಗ್ಗಿಸುವಂಥ ಕೆಲಸವನ್ನ ಕೆಲವರು ಮಾಡ್ತಿದ್ದಾರೆ. ಬಟ್ ಯಾಕೆಂದ್ರೆ ಅದು ಇನ್ನು ತ್ರೀ not seven ಹಾಕೋಂಥದ್ದು ಪರಿಸ್ಥಿತಿ ಇತ್ತ ಸರ್ ನಮ್ಮಲ್ಲಿ?
ನೋಡಿ, ಅದು matter is in the court. ಕೋರ್ಟ್ನಲ್ಲಿರುವಾಗ ನಾನು ಅದ್ರ ಬಗ್ಗೆ ಯಾವುದನ್ನು ಮಾತಾಡೋದು ಬೇಡ. ಯಾಕೆಂದರೆ ನಾಳೆ ಏನಾಗ್ತದೆ ಅಂತ ಹೇಳಿದರೆ, ಮಂತ್ರಿಗಳು ಏನೋ ಹೇಳಿಕೆ ಕೊಟ್ಟರು ಅಂತೇಳಿ ಕೋರ್ಟ್ನಲ್ಲೇ ಅದನ್ನು ಹೇಳುವಂಥ ಪ್ರಸಂಗ ಬರ್ತದೆ. ಆದ್ದರಿಂದ I don't want to comment on that. It will become a sub judice.
ಅಂದರೆ ಸರ್, ಅದು ಈಗ ದತ್ತ ಜಯಂತಿ ಮೇಲೆ ಪರಿಣಾಮ ಬೀರುತ್ತೆ, ಪೊಲೀಸ್ನವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಮಾನಸಿಕವಾಗಿ ಅಂತ ಪೊಲೀಸ್ ವಲಯದಲ್ಲಿ.
ಹಾಗೆ ಹಾಗೇನಿಲ್ಲ. karnataka ಪೊಲೀಸು ಭಾಳ ಸಮರ್ಥವಾಗಿರ್ತಕ್ಕಂಥ ಪೊಲೀಸು. ಇಂಥ ಘಟನೆಗಳಿಂಥವು ಬೇಕಾದಂಗೆ ನಡೆದರೂ ಕೂಡ ಅವರು ಅದನ್ನು ಸಂಯಮದಿಂದ ತೆಗೆದುಕೊಂಡು ಹೋಗ್ತಾರೆ. Duty is utmost. ಅದಕ್ಕಾಗಿ ಅಂಥದ್ದೇನು ನಡೆಯೋದಿಲ್ಲ. ಅವರು ಆತ್ಮಸ್ಥೈರ್ಯ ಕುಗ್ಗಿಸ್ತಕ್ಕಂಥದ್ದು ಆಗೋದಿಲ್ಲ ಪೊಲೀಸ್ನವರಿಗೆ. ಯಾವಾಗಲೂ ಕೂಡ ಅವರು ಒಂದು disciplined force. Police is a disciplined force. ಅದರ ಅದರಿಂದ ಕೆಲಸ ಮಾಡ್ತಾರೆ. ಅದು ಆ ಥರದ್ದೇನಿಲ್ಲ,
ಇಲಾಖೆಯೇ ಅವರ ಪರ ನಿಂತಿಲ್ಲ ಅನ್ನೋದು ಕೆಲವು ಸಿಬ್ಬಂದಿಗಳ ನೋವು.
ಆ ಥರದ್ದು ಯಾವುದು ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಪೊಲೀಸರು ವಕೀಲರ ನಡುವೆ chikkamagaluru ಜಿಲ್ಲೆ ಒಂದು ಘಟನೆ ನಡೀತಿದೆ ಸರ್. ಎರಡು ಕಡೆ ತಪ್ಪಾಗಿದೆ. ಅದು ಪೊಲೀಸರು ಎಲ್ಲ ಆತ್ಮಸ್ಥೈರ್ಯ ಕುಗ್ಗಿಸುವಂಥ ಕೆಲಸವನ್ನ ಕೆಲವರು ಮಾಡ್ತಿದ್ದಾರೆ. ಬಟ್ ಯಾಕೆಂದ್ರೆ ಅದು ಇನ್ನು ತ್ರೀ not seven ಹಾಕೋಂಥದ್ದು ಪರಿಸ್ಥಿತಿ ಇತ್ತ ಸರ್ ನಮ್ಮಲ್ಲಿ?
ನೋಡಿ, ಅದು matter is in the court. ಕೋರ್ಟ್ನಲ್ಲಿರುವಾಗ ನಾನು ಅದ್ರ ಬಗ್ಗೆ ಯಾವುದನ್ನು ಮಾತಾಡೋದು ಬೇಡ. ಯಾಕೆಂದರೆ ನಾಳೆ ಏನಾಗ್ತದೆ ಅಂತ ಹೇಳಿದರೆ, ಮಂತ್ರಿಗಳು ಏನೋ ಹೇಳಿಕೆ ಕೊಟ್ಟರು ಅಂತೇಳಿ ಕೋರ್ಟ್ನಲ್ಲೇ ಅದನ್ನು ಹೇಳುವಂಥ ಪ್ರಸಂಗ ಬರ್ತದೆ. ಆದ್ದರಿಂದ I don't want to comment on that. It will become a sub judice.
ಅಂದರೆ ಸರ್, ಅದು ಈಗ ದತ್ತ ಜಯಂತಿ ಮೇಲೆ ಪರಿಣಾಮ ಬೀರುತ್ತೆ, ಪೊಲೀಸ್ನವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಮಾನಸಿಕವಾಗಿ ಅಂತ ಪೊಲೀಸ್ ವಲಯದಲ್ಲಿ.
ಹಾಗೆ ಹಾಗೇನಿಲ್ಲ. karnataka ಪೊಲೀಸು ಭಾಳ ಸಮರ್ಥವಾಗಿರ್ತಕ್ಕಂಥ ಪೊಲೀಸು. ಇಂಥ ಘಟನೆಗಳಿಂಥವು ಬೇಕಾದಂಗೆ ನಡೆದರೂ ಕೂಡ ಅವರು ಅದನ್ನು ಸಂಯಮದಿಂದ ತೆಗೆದುಕೊಂಡು ಹೋಗ್ತಾರೆ. Duty is utmost. ಅದಕ್ಕಾಗಿ ಅಂಥದ್ದೇನು ನಡೆಯೋದಿಲ್ಲ. ಅವರು ಆತ್ಮಸ್ಥೈರ್ಯ ಕುಗ್ಗಿಸ್ತಕ್ಕಂಥದ್ದು ಆಗೋದಿಲ್ಲ ಪೊಲೀಸ್ನವರಿಗೆ. ಯಾವಾಗಲೂ ಕೂಡ ಅವರು ಒಂದು disciplined force. Police is a disciplined force. ಅದರ ಅದರಿಂದ ಕೆಲಸ ಮಾಡ್ತಾರೆ. ಅದು ಆ ಥರದ್ದೇನಿಲ್ಲ,
ಇಲಾಖೆಯೇ ಅವರ ಪರ ನಿಂತಿಲ್ಲ ಅನ್ನೋದು ಕೆಲವು ಸಿಬ್ಬಂದಿಗಳ ನೋವು.
ಆ ಥರದ್ದು ಯಾವುದು ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.